A N M R ನ್ಯೂಸ್ಗೆ ಸ್ವಾಗತ. ಹದಿನೆಂಟನೇ ವಾರ್ಡಿನ ಉಪಚುನಾವಣೆಗೆ ಎಸ್ ಡಿ ಪಿ I ಪಕ್ಷದಿಂದ ಅನ್ಸರ್ ಪಾಷಾರವರು ನಾಮಪತ್ರ ಸಲ್ಲಿಕೆ. ಚಿಂತಾಮಣಿ ನಗರದ ಹದಿನೆಂಟನೇ ವಾರ್ಡಿನ ಕೀರ್ತಿನಗರದ ತೆರವಾದ ನಗರಸಭಾ ಸದಸ್ಯ ಸ್ಥಾನದ ಉಪಚುನಾವಣೆಗೆ ಎಸ್ ಡಿ ಪಿ ಅಭ್ಯರ್ಥಿಯಾಗಿ ಅನ್ಸರ್ ಪಾಷಾರವರು ತಮ್ಮ ಪಕ್ಷದ ಮುಖಂಡರು, ಬೆಂಬಲಿಗರು ಮತ್ತು ಕಾರ್ಯಕರ್ತ ಕಾರ್ಯಕರ್ತರೊಂದಿಗೆ ಮೆರವಣಿಗೆಯಲ್ಲಿ ಆಗಮಿಸಿ ಇಂದು ನಾಮಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಅಧ್ಯಕ್ಷ ಶಂಶುದ್ದೀನ್, ಜಿಲ್ಲಾ ಕಾರ್ಯದರ್ಶಿ ಮಹಮ್ಮದ್ ಫರೀದುದ್ದೀನ್, ಖಲೀಲ್ ಶರೀಫ್, ತಾಲೂಕು ಅಧ್ಯಕ್ಷ ಮುಬಾರಕ್, ಸೈಯದ್ ಯೂನಸ್, ಅಬ್ದುಲ್ ರಬ್ ಸೇರಿದಂತೆ ಹಲವು ಮುಖಂಡರು ಮತ್ತಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು.
कौन आया, कौन आया? ಜಿಂದಾಬಾದ್, ಜಿಂದಾಬಾದ್!
ಎಲ್ಲ ಮಾಧ್ಯಮರಿಗೆ ಫಸ್ಟ್ ನಮಸ್ಕಾರ. ಏನು ಇವತ್ತು ಹದಿನೆಂಟು ವಾರ್ಡು ಶೆನ್ಶೆಟ್ಹಳ್ಳಿ ವಾರ್ಡಿಂದ ನಾನು ಅಭ್ಯರ್ಥಿಯಾಗಿ ಎಸ್ ಡಿ ಪಿ I ಪಕ್ಷದಿಂದ ನಾನು ನಾಮಪತ್ರ ಸಲ್ಲಿಸಿದ್ದೀನಿ. ಈ ನಾಮಪತ್ರ ಸಲ್ಲಿಸೋಕ್ಕೆ ಏನಪ್ಪ ಕಾರಣ ಅಂದರೆ, ಅಲ್ಲಿಂದ ನಮಗೆ ಹವಾಮಾತ್ರದಿಂದ ನಮಗೆ ಫೋರ್ಸ್ ಬಂತು, ನೀವು ನಿಂತ್ಕೊಳ್ಳಿ, ನಾವು ಸಹಾಯ ಮಾಡ್ತೀವಿ. ಯಾಕಂದರೆ ನಾವು ನಿಂತ್ಕೊಳ್ಳೋ ಕಾರಣ ಏನಪ್ಪ ಅಂದರೆ, ಈ ವರ್ಷ ಎಪ್ಪತ್ತು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಜನ ನೋಡಿದ್ದಾರೆ, ನಡ ಜನ ನೋಡಿ ಬೇಜಾರಾಗಿದ್ದಾರೆ. ಅದಕ್ಕೆ ನಮಗೆ ಈ ಸಲ ಕಾಂಟೆ ಇದು ಅವಕಾಶ ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮದು ಏನಿದೆ ಈ ಗೌರ್ಮೆಂಟ್ ಸ್ಕೀಮು ನಾವು ಮಾಡಿ ಆ ವಾರ್ಡ್ಗೆ ನಾವು ಎಲ್ಲ ಆದ ತಕ್ಷಣ ನಾವು ಭರವಸೆ ಕೊಟ್ಟು ನಾವು ಕೆಲಸ ಮಾಡ್ತೀವಿ.